ನಾವು ತೀರಾ ಬಡತನದಾಗಿದ್ದೀವಪ್ಪ, ನಮ್ಗೇನಾದ್ರೂ ಮಾಡಿ ಸಹಾಯ ಮಾಡ್ಕೊಡ್ರಿ ಸ್ವಾಮಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಶಿರಾ ತಾಲೂಕಿನ ಕದಿರಿ ಕಮದಳ್ಳಿಯಲ್ಲಿ ಇವತ್ತು ನಾನಿದ್ದೇನೆ. ಯಾಕೆಂದ್ರೆ ಈ ಕಾಲದಲ್ಲಿ ಮಹಾತ್ಮ ಗಾಂಧೀಜಿಯವರ ಆಶಯದಂತೆ ಗುಡಿಸಲು ಮುಕ್ತ ನಾವು ಆಗ್ಬೇಕು. ಇಡೀ ತಾಲೂಕಿನಲ್ಲಿ ಎಲ್ಲೂ ಕೂಡ ಗುಡಿಸಲು ಇರಬಾರ್ದು ಅಂತಕ್ಕಂಥದ್ದು ಒಂದು ಆಶಯ. ಆದ್ರೆ ಇವತ್ತು ನಾನಿರ್ತಕ್ಕಂಥದ್ದು ಕದಿರಿ ಕಮದಳ್ಳಿ. ಇವತ್ತು ಒಂದು ತುತ್ತು ಊಟಕ್ಕೂ ಪರದಾಡೋದು ಒಂದ್ ಕಡೆ ಆದ್ರೆ ಅವ್ರಿಗೆ ವಾಸ ಮಾಡೋದಕ್ಕೆ ಒಂದು ಇದಿಲ್ಲ, ಸುವ್ಯವಸ್ಥೆ ಇಲ್ಲ. ಹಿಂಗೆ ತಡ್ಕೆನ ಆಡ್ಕೊಂಡು ಗರಿಗಳನ್ನ ಹಾಕೊಂಡಿದ್ದಾರೆ. ಆ ಬೇಸಿಗೆಗೆ ಎಲ್ಲವೂ ಕೂಡ ಬೆಂದೋಗಿದೆ. ಇವತ್ತಲ್ಲ ನಾಳೆ ಬೀಳಂಗಿದೆ. ಇಬ್ರು ಕೂಡ ವಯಸ್ಸಾದವರು. ಹಾಗಾಗಿ ಇದ್ರ ಬಗ್ಗೆ ಪಂಚಾಯತಿಯವರು, ನಾನು PDO ಹತ್ರ ಕೂಡ ಮಾತಾಡಿದ್ದೀನಿ, ಅವರು ಕೂಡ ಸ್ಪಂದಿಸಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ದಾನಿಗಳು ಯಾರಾದ್ರೂ ಇದ್ರೆ ಇವ್ರಿಗೆ ಸಹಕಾರ ಮಾಡಿ, ಮುಂದೆ ನಿಮ್ಗೂ ಕೂಡ ಒಳ್ಳೇದಾಗ್ತದೆ. ಬಹಳ ಬಡತನದಲ್ಲಿದ್ದಾರೆ, ಒಂದು ಸೀಟ್ ಹಾಕೊಳ್ಳೋಕೆ ಶಕ್ತಿ ಕೂಡ ಇವ್ರಿಗಿಲ್ಲ. ಅಜಿ, ಯಾವತ್ತಿಂದ ಇದೆ ಈ ಗುಡಿಸಲಲ್ಲಿ ಇದ್ದೀರಾ?
ಅಲ್ಲಿ ಒಂದು 3 ವರ್ಷ.
3 ವರ್ಷದಿಂದ ಇದ್ದೀವಿ ಸ್ವಾಮಿ.
ನೀವು ಅಂತಾಗಲ್ಲ ಸ್ವಾಮಿ ಇಲ್ಲಿ ಇದ್ದಿದ್ದು ಒಂದು ಎಷ್ಟೊತ್ತಾಗಿ.
ಈ ಅಲ್ಲೆಲ್ಲ ಗಿಡ ಗಿಡದಾಗೆಲ್ಲ ವಾಸ ಮಾಡಿ ಬಂದಿದ್ದೀನಿ. ಏನು ತೀರಾ ಬೀಳಂಗೈತೆ ಸ್ವಾಮಿ. ನಾವು ತೀರಾ ಬಡತನದಾಗಿದ್ದೀವಿ. ಈ ಉಂಬಕ್ ತಿಂಬಕ್ ಏನು ಇಲ್ಲ. ಎಲ್ಲ ನಿಮ್ ಕೈಯಿಂದ ನಾನು ಬದುಕ್ಯಂತೀನಿ ಸ್ವಾಮಿ. ಏನಾದ್ರೂ ಮಾಡ್ಕೊಡ್ರಿ ಸ್ವಾಮಿ. ಗಿಡದಾಗೆಲ್ಲ ವಾಸ ಮಾಡಿ ಬಂದಿದ್ದೀವಿ. ಏನೋ ನಿಮ್ಮಿಂದ ನಾವು ಬದುಕ್ಯಂತೀವಿ ಸ್ವಾಮಿ. ನಾವು ಏನೋ ಕಷ್ಟ ಸುಖ ಒಂದಿದ್ಕೆ ಅನುಭವಿಸಿದೀವಿ ಮಾಡ್ಕೊಂಡು. ಏನೋ ನನ್ಗೊಂದಿಟ್ಟು ಆಸರ ಮಾಡ್ರಿ, ಇಷ್ಟೇ ನಾನು ಕಿಬ್ಬೇಡ್ತಾ ಇದ್ದೀನಿ ಸರ್. ಮನಿಕೆ ಮಕ್ಕು ಜಾಗ ಇಲ್ಲ ಸರ್. ನೀವು ಏನೋ ಒಂದಿಷ್ಟು ನಿಮ್ಮಿಂದ ನಾನು ಬದುಕ್ಯಂತೀನಪ್ಪ.
ಸ್ವಾಮಿ ಏನಪ್ಪ.
ಇಷ್ಟೇ ನಾವು ಏನೋ ನಿಮ್ಮಿಂದ ನಾನು ಬದುಕ್ಯಂತೀನಿ. ನಾವು ನಿಮ್ಮನ್ನ ಮರೆಯಲ್ಲ. ಇಲ್ಲ, ಏನೋ ನಿಮ್ಮಿಂದ ಆಸರ. ದುಡ್ಡು ಮಾಡ್ಸಕ್ಕೂ ಹೋಗ್ತಾ ಇಲ್ಲ ಸ್ವಾಮಿ ನನ್ಗೆ. ಅಜ್ಜ ಒತ್ತಿರಕ ಬೇಕು ಅಮ್ಮಂಗೈತೆ. ಏನೋ ನಿಮ್ಮಿಂದ ನಾನು ಬದುಕ್ಯಂತೀನಪ್ಪ. ಈ ಬೇಸಿಗೆ ಕಾಲ ಬಂತು, ಏನೋ ಒಂದಿಟ್ಟು ಏನೋ ಹತ್ಕೊಂಡ್ರೆ ನಾವಿಲ್ಲ ಸ ನೋಡ್ಕೊಂಡು ಏನೋ ನಮ್ಗೊಂದಿಟ್ಟು ಕೊಟ್ರೆ ನೀವು ಆಸರ ಮಾಡಿದ್ರೆ ಬದುಕ್ಯಂತೀನಪ್ಪ. ಅಷ್ಟೇ ನಾನು ಆ ಅಜ್ಜನ್ ಉಳಿಸ್ಕೊಂಬದೇ ನನ್ ಕಷ್ಟವಾಗೈತಿ. ಶೀಟ್ ಹಾಕ್ಯಮಕ್ಕು ನಮ್ಗೆ ಒಂದಿಷ್ಟ ಔಷಧಿ ಮಾಡಪ್ಪ. ಏನೋ ನಾವು ನಿಮ್ಮಿಂದ ಬದುಕ್ಯಂತೀನಿ. ಏನೋ ಬೇಸಿಗೆ ಹುಟ್ಟೈತೆ, ಎಲ್ಲ ಹತ್ಕೊಂಡು ಉರ್ದಾದ್ರ ನಾವ್ ಇನ್ನೇನ್ ಯಾತ್ರೆಗರನ ಇಷ್ಟ್ ಮಾಡಿ ಹೊತ್ಕೊಂಡು ಆ ಅಜ್ಜನ್ ಉಳಿಸ್ಕೊಂಡು ನಾನು ಇದ್ದೀನಿ ಸರ್.
ಎಲ್ಲ ಶುಭ ಸಮಾರಂಭಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಮದುವೆ, ನಾಮಕರಣ, ಶ್ರೀಮಂತನ, ರಾಜಕೀಯ ಸಭೆಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್ ಹಿಂದೆ ಭೇಟಿ ನೀಡಿ. ಅಮರಾಪುರ ರಸ್ತೆ, ಕಲ್ಕೋಟೆ, ಯಾದವ ಬಡಾವಣೆ, ಶಿರಾ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7619112458.